ಗೈಸ್, ಇವತ್ತು ನಮ್ದು ಕಾಲೇಜ್ ಡೇ.
ನನ್ನ ಮೇಕಪ್ ಅರ್ಧದಲ್ಲಿ ಉಂಟು.
ಇಲ್ಲಿ ಮಾರೆ.
ಹಾ,
ಹಲೋ ಗೈಸ್, ಇವತ್ತು ನಮ್ದು ಕಾಲೇಜ್ day.
ಏ ಅಪ್ಲಿಕೇಟರ್ ಪಸೇನಪ್ಪ ಅಪ್ಲಿಕೇಟರ್ ಕಾಟನ್ ಬಡ್ಡ ಕಾಟನ್ ಬಡ್ಡ ತಂದೆ
ಸೊ ಇದೊಂದು ಮಿನಿ ವ್ಲಾಗ್ ಮಾಡ್ತಿದ್ದೇವೆ. ಹಾಗೆ ಇಲ್ಲಿ ನಮ್ದು ನಿಹಾರಣ್ಣ ಹುಡುಗಿ ಹುಚ್ಚಿನ ಸೀದಾ ಹುಡುಗಿ ಆಗಿ ಬಿಟ್ಟರು.
ಮೇಕಪ್ ಆರ್ಟಿಸ್ಟ್ ಮುವಾ.
ಅದು ಅದು ಬ್ರಹ್ಮ ಬ್ರಹ್ಮ ಬರ್ಬೇಕಷ್ಟೇ ಇನ್ನು. ಬ್ರಹ್ಮನು
ಬ್ರಹ್ಮ ಅಲ್ಲ, ಭ್ರಮ ಅದು.
ಬ್ರಹ್ಮನು ಬಾಲ್ಯಾವಸ್ಥದಲ್ಲಿರುವನು, ಕಾಯಿರಿ ತಡೀರಿ.
ಯಾ. ಇದು ಇಲ್ಲಿ ಕೈಟವ.
ಅಲ್ಲಿ ನೋಡಿ ನಮ್ಮ ರಕ್ಕಸರು.
ಬ್ರಹ್ಮನು ಮಕ್ಕಳ.
ಕಸ ಆ, ನಮ್ಮ ಮಹೇಶ್ವರ ತಡಿ.
ಆ, ನಾವು ಈಗ ಕಲ್ಕಿ ಅವತಾರ ಮುಗಿಸಿ ಈಗ ದೇವತೆ ರೂಪದಲ್ಲಿ ಬಂದಿದ್ದೇವೆ. ಆಗ್ಲಿಲ್ಲ, ಆಗ್ತದೆ. ಶಿವನಿಗೆ ಅರ್ಥ ಹಾಕುದು ಇದು, ಇದಕ್ಕೆ ಮಾತ್ರ ಹಾಕ್ತೇನೆ.
ಇದು ನಮ್ಮ ಪರೇಶಣ್ಣ ಅಂತ.
ನಮಸ್ಕಾರ, ನಾನಿವತ್ತು ಋಷಿ ಮಾರ್ಕಾಂಡೇಯನ ರೋಲ್ ಪ್ಲೇ ಮಾಡ್ಲಿಕ್ಕೆ.
ಮಾರ್ಕಂಡೇಯನ ನಾಮ ಒಂದಿಲ್ಲ ಆಯ್ತಾ?
ಮತ್ತೆ ನಿನ್ನ ಅಮ್ಮ ಬರೋ.
ಹೌದು, ಇದು ರಕ್ಕಸ, ಇದು ರಕ್ಕಸ.
ಎಂತ ಮಾರ್ರೆ, ನಾಮ ಹಾಕಿದ್ರೆ ಮತ್ತೆ ನೀನು ದುಷ್ಯಂತ ಮಾಡುದು.
ಇವನನ್ನು ಸಾಯಿಸ್ಲಿಕ್ಕೆ ನಾನು ಸ್ಟೇಜ್ ಮೇಲೆ ಹೋಗಿ ಆಯ್ತಾ. ಇವತ್ತು ಬೆಳಿಗ್ಗೆ ನಮ್ಮ ಪ್ರೋಗ್ರಾಮ್ ಇತ್ತು, ಮ್ಯೂಸಿಕ್ ಪ್ರೋಗ್ರಾಮ್, ನೀವು ನೋಡ್ಬೇಕು. ಮಿಸ್ ಆಯ್ತು.
ಮಾರ್ಕಂಡೇಯರು ಜನರಿಗೆ ಕಥೆಯನ್ನು ಹೇಳುತ್ತಿದ್ದಾರೆ, ನಮ್ಮ ಕಥೆಯನ್ನು.
ರಾಕ್ಷಸರ ಇರುವಾಗ ಇರುವುದರಿಂದ ನಮ್ಮ ಒಂದು ಶಾಸ್ತ್ರದಲ್ಲಿ ಕಥೆಗಳು ಪ್ರಕಟ ಆಗಿದ್ದೇವೆ. ನನ್ನ ಕನ್ನಡ.
ನಾನು ಶುಂಭ ಮಹಾರಾಜ. ನಾನು ಅದು ಬ್ರಹ್ಮ ಅಲ್ಲ, ಭ್ರಮ ಭ್ರಮ ಭ್ರಮ.
ಅದೆಂತ ಡಬ್ಬ ಬ್ರಹ್ಮ ನೋಡಿ. ಯಾ ಎಲ್ಲ ಅದು ಕೃಷ್ಣನ ತರ ಮಾಡ್ತಾರೆ ಎಲ್ಲ ಹುಡುಗಿಯನ್ನು ಎಲ್ಲ ಕೆಲಸ ಹೆಲ್ಪ್ ಮಾಡುದಂತೆ ಅವನಿಗೆ.
ಏ ಹೋಗೋಣ ಕಾಲಿಟ್ಟು ಬಾ.
ನೋಡಿ ಗೈಸ್, ನಾನು ಲಾಸ್ಟ್ ವ್ಲಾಗ್ ಅಲ್ಲಿ ಇವರ ಬಗ್ಗೆ ಹೇಳಿದ್ದೆಲ್ಲ ನಿಜ ಆಯ್ತು.
ನೋಡಿ, ಇಲ್ಲಿ ನೋಡಿ ನೋಡಿ.
ಮುಖ ತೋರಿಸಿಯಾ? ಅಯ್ಯ ಅಂಚನೆ ಕೊಂಡೆ.
ಎಂತ ಮಾರ್ರೆ ಹೇಳ.
ನಾನು ಮಹಾರಾಜ, ನಾನು ಮಹಾರಾಜ.
ನಾನು ಮಾರಾಯ. ಹೌದಾ?
ಅಯ್ಯೋ ದೇವ್ರೆ.
ಲೋಕವಯ್ಯ ಹೊಸತನವ ಕೊಡುವ ಹೊಸ ವಿಷಯ ಅರಿವ ಬಯಕೆ ತರುವ ಇದು ಎಂಥ ಲೋಕವಯ್ಯ. ನಾರಾಯಣ ನಾರಾಯಣ.
ಜಾಸ್ತಿ ಆಯ್ತು ಆಶೀರ್ವಾದ.
ನಮ್ಮ ಅಕ್ಕನಿಗೆ ಮೀಸೆ ಬಂದಿದೆ, ಮೀಸೆ ಬಂದಿದೆ
ಅದು ಅದು ಕೊಡಿ ನಂಗೆ ಅದು.
ಅಕ್ಕನಿಗೀಗ ಅಪ್ಡೇಟ್ ಮಾಡುದು. ಮೀಸೆ ಜಾರ್ತ ಉಂಟು. ಸೆಂಟರ್ ಕ್ಲೋಸ್ ಮೈಸಾಸುರ ಗೊತ್ತಾಗ್ತಿಲ್ಲ.
ಮಹಿಷಾಸುರ ಮೀಸೆ ಬಿಡ್ತ.
ಹಲೋ ಹಾಯ್, ಈಗ ಗೈಸ್ ಇದು ಆ, ಎಂತದೊಂದು ಇದೊಂದು
ಆಚೆಯಲ್ಲಿ ಕಾಲೇಜ್ ಇವೆಂಟ್ ಜಗಳ ಆಗ್ತಾ ಉಂಟು. ನಾವಿಲ್ಲಿ ಬ್ಯಾಕ್ ಮಜಾ ಮಾಡ್ತಿದ್ದೇನೆ. ನಾರದರಿಗೆ ಎಂತ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅಲ್ಲಿ ನೋಡಿ, ಅವನು ಅಲ್ಲಿ ಡೋರ್ ಹತ್ರ ನಿಂತು ಅವನಷ್ಟಕ್ಕೆ ಅವನು ಕಳೆದೋಗಿದ್ದಾನೆ. ಇಂದ್ರ ಮುನಿಗಳು. ಮತ್ತೆ ಸಿಗುವ ಮುಂದಿನ ಬ್ಲಾಗ್ ಅಲ್ಲಿ ಸಮರ್ಥೊಟ್ಟಿಗೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಡುಗಿ ನಾಚಿಕೆ ಕಟ್ತಾ ಉಂಟು. ಲಾಸ್ಟ್ ಟೈಮ್ ಯಕ್ಷಗಾನ ಚೌಕಿ ಇವರೇ. ನಾವೀಗ ಪೆಟ್ರೋಲ್ ಪಂಪಿಗೆ ಬಂದಿದ್ದೇವೆ, ಬೈಕಿಗೆ ಗಾಡಿ ಹಾಕ್ಲಿಕ್ಕೆ, ಗಾಡಿ ಗಾಳಿ ಗಾಳಿ ಹಾಕ್ಲಿಕ್ಕೆ.
ಹ್ಮ್ ಗಾಡಿಗೆ ಗಾಳಿ ಹಾಕ್ಲಿಕ್ಕೆ ಬಂದಿದೆ.
ನಮ್ಮ ಗಾಳಿ ಟುಸ್ತಾಗಿದೆ.
ಗಾಳಿ ಗಾಳಿ
ಹೌದು ಗೈಸ್,
ಹೌದು, ಇಡೀ ದಿನ ಅಂದ ಓಡಾಡಿ ಎರಡೆರಡು ಪ್ರೋಗ್ರಾಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾಲ್ಕು ನಾಲ್ಕು ಸಲ ಡ್ರೆಸ್ ಚೇಂಜ್ ಮಾಡಿ ಇವತ್ತು ನಮ್ಮ ಗಾಳಿ ಖಾಲಿ ಆಗಿದೆ.
ಮಾಡಿ
ಬಟ್ ನಾವೀಗ ವುಡ್ಲ್ಯಾಂಡ್ಸಿಗೆ ಹೋಗ್ತಾ ಇದ್ದೇವೆ ತಿಂಡಿ ತಿನ್ಲಿಕ್ಕೆ. ತಿಂಡಿ ಅಲ್ಲ, ಊಟ ಮಾಡ್ಲಿಕ್ಕೆ,
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.
ಊಟ ಮಾಡ್ಲಿಕ್ಕೆ.
ಭರ್ಜರಿ ಊಟ ಮಾಡ್ಲಿಕ್ಕೆ.
ಹಾ
ಒಂದು ಎರಡು ಮೂರು ಸಾವಿರದ ಬಿಲ್ ಆಗುತ್ತೆ ಮಾಡ್ಬೇಕಂತ.
ಕೈ ಹಾಕಿ.
ಹಾ ಎಸ್ ಗೈಸ್, ಇವರ ಹಣ ಕೊಡ್ಲಿಕ್ಕೆ.
ಏ
ಸ್ಪಾನ್ಸರ್.
ಎಸ್, ನಾವೀಗ ಮುಟ್ಟಿ ಕೂಡ ಆಗಿದೆ. ನಮ್ಮ ಸಂಗಾತಿಗರು ಏನೂ ಕೂಡ ಬರಲಿಲ್ಲ.
ಚೆನ್ನಾಗಿ ಬೈಕ್ ಬಿಟ್ಟು ಬಂದಿದ್ದೇವೆ. ಉಡುಪಿದು ಮೇನ್ ರೋಡಲ್ಲಿ ನೈಂಟಿ ಫೈವ್ ಹಂಡ್ರೆಡ್ ತಲುಪಿದ್ದೇವೆ.
ಇಲ್ಲ guys, this is fake guys. ನಾವು ಸ್ಲೋ ಆರಾಮ್ಸೆ ಬಂದಿದ್ದೇವೆ, ಸ್ಲೋ ಸ್ಲೋ ಬಂದಿದ್ದೇವೆ ಗೈಸ್.
ಹಾ ಸರಿ, ಹೌದು, ಆರಾಮ್ಸೆ ಬಂದಿದ್ದೇವೆ, ಎಂತ ಮಾಡಲಿಲ್ಲ.
ಹಾ, ಅದು ಅವ್ರದ್ದು ಗಾಡಿ ಸ್ವಲ್ಪ ಇದು ಜಾಸ್ತಿ ಉಂಟು, ವೆಯ್ಟ್ ಜಾಸ್ತಿ ಉಂಟು ಅದರದ್ದು, ಹಾಗೆ ಲೇಟ್ ಆಗ್ಬೋದು.
ಸ್ವಲ್ಪ ವೇಟ್ ಜಾಸ್ತಿ ಉಂಟು ಗಾಡಿ ಮೇಲೆ, ಅದಕ್ಕೆ ಸ್ಲೋ ಆಗ್ತಾ ಇದೆ.
ಹಾ, ಹಾಗೆ ಸಿಗುವಾಗ ಗೈಸ್. ಹೇಗೂ ನಾವೀಗ ಒಳಗೆ ಮುಟ್ಟಿದ್ದೇವೆ, ಕುತ್ಕೊಂಡಿದ್ದೇವೆ ಒಳಗೆ. ಹಾಗೆ ಸಾಕಾಗಿದೆ,
ಸಾಕಾಗಿದೆ. ಯಾರು ಒಂದು ಒಳ್ಳೆ ಸೋಫಾ ಸಿಕ್ಕಿದ್ರೆ ಕುತ್ಕೊಳ್ಳಿ.
Woodlands hotel ಹೇಳಿ.
ಹಾಗೆ ಆರಾಮದಾಯಕ ಸೋಫಾ.
ಎಂತ ಬೇಕು?
ನಾವೊಂದು ಮಸಾಲ ಪಾಪಡ್ ತಗೊಳ್ಳಿ. Hello guys, healthy for stomach. ನಾವು ತಿನ್ನುವ ಮುಂಚೆ ಸ್ಟಮಕ್ ಅಲ್ಲಿ ಇದ್ದದ್ದೆಲ್ಲ ಗ್ಯಾಸ್ ಹೊರಗೆ ತೆಗೆಯುದು, ಹಾಗೆ ಜಾಸ್ತಿ ತಿನ್ಲಿಕ್ಕೆ ಆಗ್ತದೆ.
ಇದರ ಓನರ್ ಬೇರೆಯವರು, ಆದ್ರೆ ನಾನು ಸ್ವಲ್ಪ ಟೇಸ್ಟ್ ಮಾಡ್ತೇನೆ.
ಗೈಸ್, ಇದು ಈಗ ಗಡ್ಬಡಾಗಿದೆ. ಎಂತಂದ್ರೆ ಆರ್ಡರ್ ಮಾಡಿದ್ದು ಪಪ್ಪಾಯ ಜ್ಯೂಸ್,
ಪೈನಾಪಲ್ ಜ್ಯೂಸ್ ಮಾರೆ, ಪಪ್ಪ ಹೇಳಿದ್ದು ಕರ್ಮ.
ಹೇಳಿದ್ದು ಪಪ್ಪಾಯ ಜ್ಯೂಸ್, ಬಂದದ್ದು pineapple juice guys.
Pineapple juice ಯಾವುದೋ ಒಂದು ರೀಸನ್ ಇಟ್ಕೊಂಡು ಕೊಟ್ಟಿದ್ದಾರೆ, ಅದು ಏನಂತ ನಾವು ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ ಈ ಬ್ಲಾಗ್ ಅಲ್ಲಿ. ಬಟ್ ಆದಿತ್ಯನಿಗೆ
ಪೈನಾಪಲ್ ಆದಿತ್ಯನಿಗೆ ತುಂಬಾ ಫೇವರೇಟ್. ಯೂಸ್ ಬರ್ತದೆ ಏನಿಲ್ಲ.
ನೋಡಿ ಗೈಸ್, ಬೆಸ್ಟ್ ಲವ್ಲಿ ಫ್ರೆಂಡ್ಸ್ ಒಂದರಲ್ಲಿ ಎಲ್ಲ ಮಾಡ್ತಾರೆ.
ನಾವೀಗ ತಿರಾಮಿಸು ಆರ್ಡರ್ ಮಾಡಿದ್ದೇವೆ. ಇದು ಗಡ್ಬಡ್, ಇದು ಗಡ್ಬಡಿನ ಮಗು. ಸೊ ತಿರಾಮಿಸು ಓಪನಿಂಗ್ ಮಾಡ್ತಿದ್ದಾರೆ.
ಎಂತ ಆಗಿದೆ
ಓಪನಿಂಗ್ ಬ್ಯಾಟ್ಸ್ಮನ್ ನಿಟಾರ ಬರೀ
Best of luck.
ಊಟ ಎಲ್ಲ ಆಗಿ ನಾವು ತಿನ್ಲಿಕ್ಕೆ ಆಗದೆ, ಬಿಲ್ ಹೌದು ಬಿಲ್ ತುಂಬಲಿಕ್ಕೆ
ಬಿಲ್ ಇದು ಫೋಟೋ ತೋರಿಸಿದ್ರೆ ನೀವು ತಲೆ ತಲೆ ಬಿಲ್
ಯಾರೋ ಪೇ ಮಾಡಿ ಪ್ಲೀಸ್.
ಆಗದೆ, ತಿನ್ಲಿಕ್ಕೆ ಆಗದೆ ಹೊರಗೆ ಬರ್ತಿದ್ದೇವೆ.
ಪೇ ಮಾಡ್ತೀರಾ?
ಸಂಗತಿಗೆ ಗತಿ ಇಲ್ಲ ಅಂತ ಒಬ್ಬ ಎಲ್ಲ ಸಹ ಒಂದೊಂದು ರೂಪಾಯಿ.
ಸಂಗತಿ
ವಿಪುಲ್ ವಿಪುಲ್ ನೈ.
ಆಯ್ ನಿಯಾರಣ್ಣ.
ಈಗ ಕೊನೆಗೆ ಪರೇಶಣ್ಣನ
ರೂಮಿಗೆ ಮುಟ್ಟಿದ್ದೆ. ಸೊ ಈಗ ಗಿಟಾರ್ ಹಾಗೆ ಹೌದು ಗೈಸ್.
ಗಿಟಾರ್ ತೋರಿಸು.
ಈಗ ಪ್ಲೇ ಮಾಡಿಟ್ಟದ್ದು ಅವರು ಫುಲ್ ಸೆಕ್ಸಿ ಪ್ಲೇ ಮಾಡಿದ್ದಾರೆ ಗೈಸ್.
Sexy sexy.
ಹೌದು, ತುಂಬಾ ತುಂಬಾ ಈಗ ಫುಲ್ ಆದ ಪೋರ್ಸಿಗೆ ಫುಲ್ ನಿದ್ರೆ ಬರ್ತಾ ಉಂಟು ಗೈಸ್.
ತುಂಬ ತುಂಬ ನಿದ್ದೆ ಬರ್ತದೆ. ಕಾಲು ನೋವು ಗೈಸ್.
ಹೌದು ಗೈಸ್, ಹಾಗೆ. ಸೊ ಬೇರೆ ಎಂತ?
ಬೇರೆ ಎಂತ ಇಲ್ಲ.
ಎಲ್ಲ ಗುಡ್ ನೈಟ್ ಎಲ್ಲರಿಗೂ.
Good night guys.
Woodlands ಬಿಲ್ಲಿಂದ ನಮ್ಮ ಚಡ್ಡಿ ಚಸ್ಕಾಗಿದೆ.
ನಾ ಪೇ ಮಾಡಿ ಆಯ್ತು ಗೈಸ್.
ನಮ್ಮ ಹತ್ರ ಎಂತ ಉಳಿಲಿಲ್ಲ ಈಗ.
Sir guys, ನಾವು ಲಾಸ್ಟಿಗೆ ಒಂದು ಕ್ಯೂ ಆರ್ ಕೋಡ್ ಹಾಕ್ತೇವೆ, ಆದರೆ ನಿಮ್ಮಿಂದ ಆದಷ್ಟು ದಾನ ಮಾಡಿ ಹಾಗೆ ಹೇಳುತ್ತಾ
ಪ್ಲೀಸ್.
ದಾನ ಮಾಡಿ ನಮ್ಮ ಜೀವವನ್ನು ಉಳಿಸಿ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಫುಲ್ ನಮ್ಗೆ ಕಾಲೇಜ್ ಅವರು ಹಾಲಿಡೇ ಕೊಟ್ಟಿದ್ದಾರೆ ಹೌದು, ಇಡೀ ದಿನ ನಾವು ಡೇ ಡ್ಯೂಟಿ ವುಡ್ಲ್ಯಾಂಡ್ಸ್ ಅಲ್ಲಿ ಮಾಡ್ಬೇಕಾಗ್ತದೆ.
ಮಾಡ್ಬೇಕಾಗ್ತದೆ ಗೈಸ್. ನಮ್ಮ ಅಂತ ಪಾಪದವರಿಗೆ ಒಂದು ಇದು ಮಾಡಿ ಒಂದು ಇದು ಮಾಡ್ಬೇಕಂತ ಹೇಳುತ್ತಾ
ನಮ್ಮಂತ ಪಾಪದವರಿಗೆ, ಇವನಂತ ಪಾಪಿಯವನಿಗೆ.
ಸೊ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ ಗೈಸ್. ಬಾಯ್ ಬಾಯ್.
ಜೈ ಹಿಂದ್.
Good night.